ಹಾಂ, ಎಲ್ಲಿ ಬಿಡ ಅಷ್ಟ ಫೋನ್.
ನೋಡ್ತೇನೆ ಸರಿ.
ನಿಮ್ದಾರ ಅದ ಗಂಟನ?
ಗಂಟೆ ನಿಮ್ದಲ್ಲಮ್ಮ?
ಹಾಂ, ನಂದರಿ ನಂದರಿ.
ಹೊರಗಿಂದ ಹೊರಗೆ ಹೋಗದಾರ.
ತಾಳಿ ಹೊರಗಡೆ ಹೋಗೋದಾರ ಗಿಣ್ಕ್ಯಾಗ ಸರ್.
ಈಗ ಬಿಡ್ರಿ, ಎಲ್ಲಿ ವಿಡಿಯೋ ಮಾಡ್ಕೋತಾರೆ ನೀವು?
ಅಲ್ರಿ, ಅವ್ರು ಪಾಪ ಇಲ್ಲ, ಅವ್ರನ್ನ ಹುಡ್ಕಾಡ್ತಾರೆ, ಈಗ ಬರ್ತಾರೆ ಅವ್ರಿಗೆ ಯಾರು.
ನೋಡ್ತೇನೆ ಸರಿ.
ನಿಮ್ದಾರ ಅದ ಗಂಟನ?
ಗಂಟೆ ನಿಮ್ದಲ್ಲಮ್ಮ?
ಹಾಂ, ನಂದರಿ ನಂದರಿ.
ಹೊರಗಿಂದ ಹೊರಗೆ ಹೋಗದಾರ.
ತಾಳಿ ಹೊರಗಡೆ ಹೋಗೋದಾರ ಗಿಣ್ಕ್ಯಾಗ ಸರ್.
ಈಗ ಬಿಡ್ರಿ, ಎಲ್ಲಿ ವಿಡಿಯೋ ಮಾಡ್ಕೋತಾರೆ ನೀವು?
ಅಲ್ರಿ, ಅವ್ರು ಪಾಪ ಇಲ್ಲ, ಅವ್ರನ್ನ ಹುಡ್ಕಾಡ್ತಾರೆ, ಈಗ ಬರ್ತಾರೆ ಅವ್ರಿಗೆ ಯಾರು.
ಸಿಕ್ಕ್ರ ಅದಾರ ಇಲ್ರಿ?
ಸಿಕ್ಕ್ರಿ, ಗಂಟೆ ಸಿಕ್ಕಂದ್ರೆ ಪರ್ಸ್ ಸಿಕ್ಕಿಲ್ರಿ.
ಬರ್ ಸಿಕ್ಕಿಲ್ಲನ್ರಿ?
CC cam check
CC camera check ಮಾಡಲ್ಲ.
ಗಂಟೆ ಹಿಂದೆ ಹೋಗ್ತಾರ.
ಎಲ್ಲಿ ಹೋಗಿದ್ರಿ?
ನಾವು ಹೋಗಿ ಅಬ್ಸರ್ವ್ ಮಾಡತ್ತೀನಿ, ಅವ್ರು ಅಷ್ಟೋ ಹೋಗಿದ್ದಾರ. ನಾವು ನಾ ಯಾರಿಗೂ ನಾಲ್ಕು ಸಲ ಹೋಗಿ ಬಂದೆ ಸರಿ, ಯಾರೋ ಹೋಗ್ದಾರ ಏನೋ ಮಾಡ್ಯಾರ ಅಂತೆ.
ಈಗ ಯಾರು ಗಾಡಿ ಬಿಟ್ಟು ಇಳ್ದಿಲ್ಲಲ್ರಿ ಯಾರು?
ನಾನು ಹಿಂಗ ಮಾಡ 500 ರೂಪಾಯಿ ಹೊಡ್ಕೊಂಡ್ ಹೋಗಿರ್ರಿ ಇಲ್ಲೇ ಬಸ್ ಹತ್ವಾಗನ ರೀ.
ಯಾವಾಗಮ್ಮ?
ಈಗ ಒಂದ್ ತಿಂಗಳ ಹಿಂದ್ರಿ.
ಹಾ.
500 ರೂಪಾಯಿ ತಗೊಂಡ್ ಹೋಗಿರ್ರಿ. ಆಮ್ಯಾಗ ಅಲ್ಲೇ ಪೊಲೀಸ್ ಕರಿ ಕಳಿಸ್ರಿ. ಅಲ್ಲಿ ಬುರ್ಕ ಹಾಕೊಂಡಿಡ್ರಿ, ದಪ್ಪ ಅಂದ್ರಿ ಒಬ್ಬಾಕಿ ಮನುಷ್ಯಳ ಇದ್ರಿ. ಆಕಿ ಇಷ್ಟೆಲ್ಲ ಬೆಸ್ಟ್ ಎಲ್ಲ ಅಡ್ಡಾಡಕತ್ತಿಳ ನೋಡ್ರಿ. ಆಕಿಗಿನ ಹುಡ್ಕ್ಯಾಡ್ ಹುಡ್ಕ್ಯಾಡ ಅಲ್ಲೇ ಕರ್ಕೊಂಡ್ ಹೋಗಿ ಅಲ್ಲೇ ಇದನ್ನ ಆಕಿ ಐಡೆಂಟಿ.
ಈಗ ಯಾರು ಸಿಕ್ಕ್ರ ಅವ್ರ?
ಇಲ್ರಿ, ಸಿಕ್ಕಲ್ರಿ. ಅಲ್ಲಿ ಕರ್ಕೊಂಡ್ ಹೋಗಿ ಕೂಡ್ಲೆ ಅಲ್ಲಿ ಅಂದ್ರ ಆಕಿ ಪರಸ್ಗಿರ ಸಲ ಚೆಕ್ ಮಾಡ್ರ, ಇಷ್ಟ ಅಮೌಂಟ್ ಇದ್ದು ಆಕಿ ಕಡೆ.
ಈಗ ಏನಾಯ್ತಮ್ಮ, ಈಗೇನಾಯ್ತು?
ಈಗೇನ ಗಂಟನೇನ ತುಡುಗಾಗೈತಂತ್ರಿ.
ಅದ್ರಲ್ಲಿ ಹೊರಗಡೆ ಹೋಗಿದಾರಲ್ಲ ಅವರು ಯಾರು?
ಯಾರ್ ಏನಾರ ಗುರ್ತಿಲ್ರಿ ಸರ್. ಪಾಪದ ಚಾಕ್ಲೇಟ್ ಅಂತ ಹೇಳಿ ಕಾಗದ ತೋರ್ಸಾಕತ್ತಿತ್ರಿ. ನಾ ಕಿಟಕಿ ತೆಗೈತಂದ್ರ ಅಲ್ಲಿ ಗಂಟನ್ ಬಿದ್ದಿತ್ರಿ. ಆ ಹುಡುಗ ನನ್ ಮಗ ತೋರಿಸಿದ ಅಂತ ಹೇಳಿ ನಾನು ನೋಡ್ರಿ ಅದನ್ರಿ.
ಹೌದೇನ್ರಿ?